ಬನ್ನಿ ಬನ್ನಿ ಸ್ವಲ್ಪ ಸೈಡ್ ಬನ್ನಿ.
ಸಿದ್ದರಾಮಯ್ಯನವರಿಗೆ ಕಾರ್ಯಕ್ರಮದ ವತಿಯಿಂದ ತುಂಬ ಪ್ರೀತಿಯ ಶುಭ ಸ್ವಾಗತ.
ಜಯ ಭಾರತ ಜಯ ಸುಂದರ ನದಿ ಗಂಧದ ಚಂದದ ವನವ ಧರಿಸಿದ ಭಾರಿಯ ಜೋಗುಳ ವೇಗದ ಹಸುರಿನ ಗಿರಿಗಳ ದಿವ್ಯಾರಣ್ಯ.
ನಾಡಗೀತೆ
ಇಟ್ಕೊಂಡು ಈ ಒಂದು ಸಂಘವನ್ನ ಕಟ್ಟಿರ್ತಾರೆ.
ಕಾಲಾತೀತವಾಗಿ ಉಳಿಯುವಂತಹ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನು ಉತ್ಸವ 2025
Sir, sir, side, sir, side, sir, side, sir, side, sir, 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 sir.
ಅದರ ಮೂಲ ತತ್ವಗಳನ್ನ ಮೈಗೂಡಿಸ್ಕೊಂಡು ಬದುಕಬೇಕು ಅನ್ನುವಂಥ ಬಹುದೊಡ್ಡ ಕನಸನ್ನ, ಆಸೆಯನ್ನ ಹೊಂದಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಮಹಾದೇವಪ್ಪ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಅವರಿಗೆ ಒಂದೇ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ಇವತ್ತಿನ ಸಂದರ್ಭದಲ್ಲಿ ಧ್ವನಿ ಇಲ್ಲದವರಿಗೆ
ಲೋಕಾರ್ಪಣೆಗೊಳಿಸಬೇಕಾಗಿ. ಹೊಂಬಾಳೆ ಅಂದರೆ ಎಲ್ಲ ಶುಭ ಕಾರ್ಯಗಳಲ್ಲಿ ನಾಂದಿ ಹಾಡಲಿಕ್ಕೆ ಬಳಸುವಂತಹ ಪ್ರತೀತಿ ನಮ್ಮಲ್ಲಿದೆ, ಸತ್ಸಂಪ್ರದಾಯವಿದೆ. ಈ ನಾಡಿನ ಸಂಪ್ರದಾಯವನ್ನ, ಈ ನಾಡಿನ ಸಂಸ್ಕೃತಿಯನ್ನ ಸದಾಕಾಲ ಗೌರವಿಸುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿದೆ. ಬಂಧುಗಳೇ, ನೀವೆಲ್ಲರೂ ಕೂಡ ಚಪ್ಪಾಳೆಗಳ ಮೂಲಕ ಜೊತೆಯಾಗುವಂತಹ ಸದಾವಕಾಶ ನಿಮ್ಮೆಲ್ಲರಿಗೂ ಇದೆ.
ಬೋಸುದಾರಾಜು ಕೆ ಅವರು ರಚಿಸಿರುವಂತಹ ಈ ಕೃತಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಲೋಕಾರ್ಪಣೆಗೊಳಿಸಬೇಕಾಗಿ ಮನವಿ.
ಸರ್, ಈ ಸೈಡ್ ಬನ್ನಿ ಸರ್.
ಯುಗ ಸಂಧ್ಯಾ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಲೋಕಾರ್ಪಣೆಯಾಗಿದೆ. ಚಪಾಳೆಗಳು ಬರಲಿ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ. ಕನ್ನಡವನ್ನು ಅತ್ಯಂತ ಅಭಿಮಾನದಿಂದ ಕಾಣುವ ಕನ್ನಡಿಗರೆಲ್ಲರ ಸಂಕಷ್ಟಗಳನ್ನು ಪರಿಹರಿಸಿ ಸಮೃದ್ಧ ಕರ್ನಾಟಕ ಸರ್ವರ
ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀ ಡಿ ರವಿಶಂಕರ್ ಅವರು ಆಗಮಿಸಿದ್ದಾರೆ. ಹಾಗಾಗಿ ನಾವು ಅವರಿಗೆ ಹುಡುಕಿ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದೇವೆ.
ನಿಮಿಷದ ಮೌನಾಚರಣೆಯನ್ನ ಪ್ರೊಫೆಸರ್ ರವಿವರ್ಮ ಕುಮಾರ್, ಸಂವಿಧಾನ ತಜ್ಞರು ಮತ್ತು ಪದಾಂಕಿತ ಹಿರಿಯ ವಕೀಲರು. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಕರ್ನಾಟಕದ ಪದಾಂಕಿತ ಹಿರಿಯ ವಕೀಲರು ಹಾಗೂ ಸಂವಿಧಾನ ತಜ್ಞರು. ಮಹಾತ್ಮ ಗಾಂಧಿ ಹಾಗೂ ರಾಮ ಮನೋಹರ ಲೋಹಿಯಾ ಅವರಿಂದ ಪ್ರಭಾವಿತರಾದ ಶ್ರೀಯುತರು ಕರ್ನಾಟಕದಲ್ಲಿ ಕಳೆದ 35-40 ವರ್ಷಗಳಲ್ಲಿ ನಡೆದ ಮತ್ತು ನಡೆಯುತ್ತಿರುವ ಜನಪರ ಚಳವಳಿಗಳಲ್ಲಿ ಬೌದ್ಧಿಕ ಶಕ್ತಿಯಾಗಿ ಕ್ರಿಯಾಶೀಲ ಪಾತ್ರ ವಹಿಸಿದ್ದಾರೆ. ಕರ್ನಾಟಕದ ವೈಚಾರಿಕ ಮತ್ತು ಪ್ರಗತಿಪರ ವಲಯದ ಬೌದ್ಧಿಕ ಅರಿವನ್ನು ವಿಸ್ತರಿಸಿದ P Lankesh, MD Nanjundaswamy, KP Poornachandra Tejaswi ಮತ್ತು ಕೆ ರಾಮದಾಸ್ ಅವರುಗಳ ಜೊತೆ ಸೇರಿ ಶ್ರೀಯುತರು ಕರ್ನಾಟಕದಲ್ಲಿ ನಡೆಸಿರುವ ಹೋರಾಟಗಳನ್ನು ಎಂದೆಂದೂ ಮರೆಯಲಾಗದು. ಕರ್ನಾಟಕದ ರಾಜಕಾರಣದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಶ್ರಮಿಸಿದ ಶ್ರೀ ಡಿ ದೇವರಾಜ ಅರಸು ಮತ್ತು ಶ್ರೀ ಎಲ್.ಜಿ. ಹಾವನೂರವರ ಹಾದಿಯಲ್ಲಿ ಸಾಗುತ್ತಿರುವ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರನ್ನು ಮೈಸೂರು ಜಿಲ್ಲಾ ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘವು ಡಿ ದೇವರಾಜ ಅರಸು ಹಾವನೂರು ಅವರ ಕರ್ನಾಟಕದ ಸಾಕ್ಷಿ ಪ್ರಜ್ಞೆಯಂತಿರುವಂತಹ ಪ್ರೊಫೆಸರ್ ಎಲ್.ಜಿ. ಹಾವನೂರು ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗಿದೆ.